ಉದ್ಯೋಗ ಖಾತ್ರಿ ಯೋಜನೆಯನ್ನು ವಿಕಸಿತ ಭಾರತ ಉದ್ಯೋಗ ಖಾತ್ರಿ ಮತ್ತು ಆಜೀವಿಕಾ ಮಿಷನ್ ಗ್ರಾಮೀಣ ವಿಬಿ ಜಿ-ರಾಮ್-ಜಿ ಎಂದು ಮರುನಾಮಕರಣ ಮಾಡಲಾಗಿದ್ದು, ಹಾಸನ ಜಿಲ್ಲೆಯಲ್ಲಿ ಫಲಾನುಭವಿಗಳು ಮಸೂದೆಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಫಲಾನುಭವಿ ಗೀತಾ, ಈ ಮುಂಚೆ ನೂರು ದಿನಗಳು ಇದ್ದ ಮಾನವ ದಿನಗಳನ್ನು ಇಪ್ಪತ್ತೈದು ದಿನಗಳ ಕಾಲ ಹೆಚ್ಚಿಗೆ ಮಾಡಲಾಗಿದೆ. ಹೀಗಾಗಿ ನೂರ ಇಪ್ಪತ್ತೈದು ದಿನಗಳ ಕಾಲ ಕೆಲಸ ಸಿಗಲಿದ್ದು, ಬಡ ಜನರಿಗೆ ಅನುಕೂಲವಾಗಲಿದೆ ಎಂದರು.
ಗ್ರಾಮೀಣ ಬಡ ಜನರಿಗೆ ಉತ್ತಮವಾದ ಕೂಲಿಯನ್ನ ಪ್ರತಿ ವಾರ ಕೊಡೋದ್ರಿಂದ ಅವರಿಗೆ ಉತ್ತಮವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಿದ್ದಾರೆ. ಇದ್ರ ಇದ್ರ ಪರವಾಗಿ ನಾವೆಲ್ಲರೂ ಆ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಮತ್ತೋರ್ವ ಫಲಾನುಭವಿ ಕವಿತಾ, ಜಿ-ರಾಮ್-ಜಿ ಯೋಜನೆ ಗ್ರಾಮೀಣ ಭಾಗದ ಜನರ ಜೀವನೋಪಾಯಕ್ಕೆ ಮತ್ತಷ್ಟು ಪೂರಕವಾಗಲಿದೆ ಎಂದು ಹೇಳಿದರು.
ವಿಕಸಿತ ಭಾರತ ಆಗಿರೋದ್ರಿಂದ, ಜಿ-ರಾಮ್-ಜಿ ಆಗಿರೋದ್ರಿಂದ ನಮ್ಗೆ ಅನುಕೂಲ ಆಗಿದೆ. ವಿಕಸಿತ ಭಾರತ ಜಿ-ರಾಮ್-ಜಿ ಆಗಿರೋದ್ರಿಂದ ನಮಗೆ ನೂರ ದಿನ ಕೆಲಸ ಮಾಡೋದ್ರಿಂದ ಆ, ಕಡಿಮೆ ಆಗ್ತಾ ಇತ್ತು. ಈಗ ನೂರ ಇಪ್ಪತ್ತೈದು ದಿನ ವರ್ಕ್ ಮಾಡೋದ್ರಿಂದ ಜಾಸ್ತಿ ಅನುಕೂಲ ಆಗ್ತಾ ಇದೆ ರೈತರಿಂದ ರೈತರಿಗೆ. ಇದು ರಾಷ್ಟ್ರ ಇದು ಕೇಂದ್ರ ಸರ್ಕಾರಕ್ಕೆ ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಇನ್ನೋರ್ವ ಫಲಾನುಭವಿ ಪವಿತ್ರ, ನೂರ ಇಪ್ಪತ್ತೈದು ದಿನಗಳ ಮಾನವ ದಿನಗಳನ್ನು ಹೆಚ್ಚಳ ಮಾಡಲಾಗಿದೆ. ಇದಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ.
ದಿನಗಳ ಕೂಲಿ ಕಾರ್ಮಿಕ ದಿನಗಳಿದ್ದು, ಈ ಯೋಜನೆಯಲ್ಲಿ ನೂರ ಇಪ್ಪತ್ತೈದು ದಿನಗಳಿಗೆ ಕೂಲಿ ಹೆಚ್ಚಿಸಲಾಗಿದೆ. ಇದನ್ನು ಇದರಿಂದ ಕೂಲಿ ಕಾರ್ಮಿಕರಿಗೆ ನರೇಗಾ ಯೋಜನೆ ಅಡಿಯಲ್ಲಿ ತುಂಬಾ ಅನುಕೂಲ ಆಗ್ತಿದ್ದು, ಇದರಲ್ಲಿ ವಾರಕ್ಕೆ ಒಂದು ದಿನದಲ್ಲಿ ಕೂಲಿಯನ್ನು ಕೊಡೋದ್ರಿಂದ ಜನಗಳಿಗೆ, ರೈತರಿಗೆ ತುಂಬಾ ಅನುಕೂಲವಾಗಿದ್ದು.
ಗ್ರಾಮಸ್ಥ ವಿರೂಪಾಕ್ಷ, ಮಾನವ ದಿನಗಳನ್ನು ಹೆಚ್ಚಿಸುವ ಜೊತೆಗೆ ಪ್ರತಿ ವಾರ ವೇತನ ಪಾವತಿ ಮಾಡುವುದು ಉದ್ಯೋಗ ಮಾಡುವವರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಗ್ರಾಮೀಣ ಭಾಗದ ರೈತ ರೈತರಿಗೆ ಮತ್ತೆ ಕಾರ್ಮಿಕರಿಗೆ ತುಂಬಾ ಅನುಕೂಲವಾಗಿದೆ. ಹಾಗೆ ಈ ಒಂದು ಯೋಜನೆಯಲ್ಲಿ ಗ್ರಾಮದ ಎಲ್ರಿಗೂ ಕೂಡ ಪ್ರತಿ ವಾರಕ್ಕೊಮ್ಮೆ ಕೂಲಿ ಕೊಡ್ತಕ್ಕಂಥದ್ದು ಕಡ್ಡಾಯವಾಗಿರೋದ್ರಿಂದ ನಿಜವಾಗ್ಲೂ ಕೂಡ ಇದು ಎಲ್ರಿಗೂ ಕೂಡ ಅನುಕೂಲ ಆಗಿರ್ತಕ್ಕಂಥ ಕಾರ್ಯಕ್ರಮ. ಹಾಗಾಗಿ ನಾನು ಕೇಂದ್ರ ಸರ್ಕಾರಕ್ಕೆ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಸರ್.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಶಿಕುಮಾರ್, ಮನ್ರೇಗಾ ಯೋಜನೆಯನ್ನು ಕೇಂದ್ರ ಸರ್ಕಾರ ವಿಕಸಿತ ಭಾರತ ಜಿ-ರಾಮ್ಜಿ ಎಂದು ಮರುನಾಮಕರಣ ಮಾಡಿದೆ. ಈ ಮುಂಚೆ ರಾಜ್ಯ ಸರ್ಕಾರ ಶೇಕಡ ಹತ್ತು ಹಾಗೂ ಕೇಂದ್ರ ಸರ್ಕಾರ ಶೇಕಡ ತೊಂಬತ್ತರಷ್ಟು ವೇತನ ನೀಡುತ್ತಿತ್ತು. ಹೊಸ ಮಸೂದೆಯಿಂದಾಗಿ ವೇತನ ಮೊತ್ತ ಕೇಂದ್ರದಿಂದ ಶೇಕಡ ಅರವತ್ತು ಹಾಗೂ ರಾಜ್ಯ ಸರ್ಕಾರ ಶೇಕಡ ನಲವತ್ತರಷ್ಟು ಭರಿಸಲಿದೆ. ಜೊತೆಗೆ ನೂರರಿಂದ ನೂರ ಇಪ್ಪತ್ತೈದು ದಿನಗಳ ಮಾನವ ದಿನಗಳನ್ನು ಹೆಚ್ಚಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಆ ಜಾಬ್ ಕಾರ್ಡ್ಗಳಿಗೆ ಪ್ರತಿ ಮಾ ಒಂದು ಜಾಬ್ ಕಾರ್ಡ್ಗಳಿಗೆ ಹಂಡ್ರೆಡ್ ಮಾನವ ದಿನಗಳ ಒಂದು ಗುರಿ ಇತ್ತು. ಇವಾಗ ಅದು ನೂರ ಇಪ್ಪತ್ತೈದು ದಿನಗಳಿಗಾಗಿದೆ. ನಾವು ಈಗ ಆಲ್ರೆಡಿ ನಮ್ಮ ಪಂಚಾಯಿತಿಯಲ್ಲಿ ಸುಮಾರು ಹದಿನೈದು ಸಾವಿರದ ಒಂದು ನೂರು ಮಾನವ ದಿನಗಳ ಸೃಜನೆಯನ್ನ ಮಾಡಿದ್ದೀವಿ.